ನೋಡಿ, ನಾನು ಯಾವುದೇ ಹುದ್ದೆಯನ್ನು ಬಯಸಿ ನಾನು ಯಾರಿಗೂ ಅರ್ಜಿ ಹಾಕ್ಕೊಂಡಿಲ್ಲ. ನನ್ನನ್ನು ಗುರುತಿಸಿ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ, ಆ ಜವಾಬ್ದಾರಿಯನ್ನು ನಿರ್ವಹಿಸುವಂಥದ್ರಲ್ಲಿ ಯಾವುದೇ ಕಾರಣಕ್ಕೂ ಯಾರ ಒತ್ತಡಕ್ಕೂ ಬಲಿಯಾಗದೆ ಸ್ವತಂತ್ರವಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಜನರ ಒಂದು ಮನಸ್ಸು ಗೆದ್ದು ಪಕ್ಷದ ಸಂಘಟನೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ. ಕಾಂಗ್ರೆಸ್ ಒಂದು ಕುಟುಂಬ, ನಮ್ಮಲ್ಲಿ ಬೇರೆ ಬೇರೆ ಜಾತಿ ಅಲ್ಲ, ಬೇರೆ ಒಂದು ಪಂಗಡ ಅಲ್ಲ. ನಮ್ಮ ಸಿದ್ಧಾಂತ ಏನಿದೆ, ಸೈದ್ಧಾಂತಿಕವಾದಂತಹ ರಾಜಕಾರಣಕ್ಕೆ ನಾವು ಸಂವಿಧಾನವೇ ನಮ್ಮ ಆಶ್ರಯ ಅಂತ ಇಟ್ಕೊಂಡು ನಾವು ನಮ್ಮ ಕೆಲಸ ಮಾಡಬೇಕಾಗಿರುವಂಥದ್ದು. ಓಲೈಕೆ ಮಾಡುವಂಥದ್ದಕ್ಕೆ ಯಾರಿಗೂ ಈ ಸ್ಥಾನಮಾನ ಕೊಟ್ಟಿಲ್ಲ. ಸಂಘಟನೆ ಮಾಡುವಂಥದ್ದು, ಪಕ್ಷದಲ್ಲಿ ಇರುವಂತಹ ನ್ಯೂನತೆಗಳನ್ನ ನಾವು ಸರಿಪಡಿಸ್ಕೊಳ್ಳುವಂಥದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ನಮ್ಮ ಪಕ್ಷಕ್ಕೆ ಆಕರ್ಷಣೀಯವಾಗಿ ಬರಬೇಕಾಗಿರುವಂಥದ್ದು, ಜಾತಿ ಜಾತಿ ಮೇಲೆ ಸಮರ ಮಾಡುವಂತಹ ಮತ್ತು ಧರ್ಮ ರಾಜಕೀಯದಲ್ಲಿ ಹೆಚ್ಚಾಗಿ ಪರಿಣಾಮ ಬೀಳ್ತಾ ಇರೋ ಸಂದರ್ಭದಲ್ಲಿ ಸಂವಿಧಾನವನ್ನು ಎತ್ತಿಹಿಡಿಯುವ ಮೂಲಕ ನಾವು ಸ್ವಚ್ಛ ರಾಜಕಾರಣಕ್ಕೆ ಮತ್ತೊಮ್ಮೆ ಚಾಲನೆ ಕೊಡಬೇಕಾಗಿರುವಂಥದ್ದು ನಮ್ಮ ಮೇಲೆ ಇರುವಂಥ ಜವಾಬ್ದಾರಿ. ಪ್ರತಿ ಒಂದು ಸಮಸ್ಯೆಗೂ ಬಗೆಹರಿಸುವಂತಹ ಸ್ಪಷ್ಟವಾದಂತಹ ಮಾರ್ಗಸೂಚಿನ ನಾವು ಮುಂದಿಟ್ಕೊಂಡು ಚುನಾವಣೆಗೆ ಹೋಗಬೇಕಾಗಿರುವಂಥದ್ದು. ಬಹುಶಃ ನನ್ನ ನಿರೀಕ್ಷೆ ಇರುವಂಥದ್ದು, ನನಗೆ ಕೊಟ್ಟಿರುವಂತಹ ಜವಾಬ್ದಾರಿ 4 ಲೋಕಸಭಾ ಕ್ಷೇತ್ರಗಳು ಬರುತ್ತೆ. 4ರಲ್ಲಿ 4ನ್ನೂ ನಾವು ಗೆಲ್ಲುವಂತಹ ವಿಶ್ವಾಸ ನನಗಿದೆ. ಧಾರ್ಮಿಕವಾದಂತಹ ಏನು ಭಾವನೆಗಳನ್ನ ಮೂಡಿಸಿ ಜನರಿಗೆ ಮನಸ್ಸು ಮೇಲೆ ಬೇರೆ ರೀತಿಯ ಪ್ರಯತ್ನ ಇದು ಪ್ರಭಾವ ಬೀರುವಂತಹ ಪ್ರಯತ್ನಗಳು ಏನಿದೆ, ಅದು 2 ಚುನಾವಣೆಗಳಲ್ಲಿ ನಾವು ಏನು ನೋಡಿದ್ದೀವಿ, ಅದು ಈ ಚುನಾವಣೆಯಲ್ಲಿ ಅದರ ಪರಿಣಾಮ ಬೀಳಲ್ಲ. ಪಕ್ಷ ನನ್ನನ್ನು ಚುನಾವಣಾ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯನ್ನು ಕೊಡೋ ಮೂಲಕ ವಿಶೇಷವಾಗಿ ಕಾರ್ಯಾಧ್ಯಕ್ಷರ ಹುದ್ದೆ ಇದು ಬಹಳ ಅರ್ಥಪೂರ್ಣವಾಗಿ ನಾವು ನಿರ್ವಹಿಸಬೇಕಾಗಿರುವಂತಹ ಜವಾಬ್ದಾರಿ. ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿರೋದ್ರಿಂದ ಏನು ಇದಕ್ಕೆ ಇನ್ನಷ್ಟು ಹೆಚ್ಚಿನ ಮಹತ್ವವನ್ನು ಬಂದಿದೆ. ನಾನು ಯಾವುದೇ ಸಂದರ್ಭದಲ್ಲೂ ಯಾವುದೇ ಹುದ್ದೆಯನ್ನು ಬಯಸಿ ಯಾರ ಹತ್ರನೂ ಅರ್ಜಿ ಹಾಕೋನಲ್ಲ. ಆದರೆ ನನ್ನ ಹಿನ್ನೆಲೆ ತಂದೆಯವರ ಕಾಲದಿಂದನೂ ಪಕ್ಷದ ಜೊತೆಗೆ ಗುರುತಿಸ್ಕೊಂಡಿರುವ ಹಿನ್ನೆಲೆಯಲ್ಲಿ ನನ್ನನ್ನು ಇವತ್ತು ಕಾರ್ಯಾಧ್ಯಕ್ಷರ ಜವಾಬ್ದಾರಿ ಕೊಟ್ಟು mysuru ವಿಭಾಗದ mysuru, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ ಇದರ ಜೊತೆಗೆ ರಾಜ್ಯ ವ್ಯಾಪ್ತಿಯಲ್ಲಿ ಅಲ್ಪಸಂಖ್ಯಾತರ ಘಟಕ ಹಾಗೂ ಸೇವಾದಳದ ಜವಾಬ್ದಾರಿಯನ್ನು ಕೊಟ್ಟಿದೆ.
ಚುನಾವಣೆ ಸಂದರ್ಭ ಅಥವಾ ಅದರ ಹೊರತುಪಡಿಸಿ ಪಕ್ಷದ ಸಿದ್ಧಾಂತವನ್ನು ಜನರ ಬಳಿ ಕೊಂಡೊಯ್ಯುವಂಥದ್ದು, ಪಕ್ಷದ ಕಾರ್ಯಕರ್ತರಲ್ಲಿ ಆ ಹುರುಪು ಮತ್ತು ನಮ್ಮ ಉದ್ದೇಶಗಳನ್ನು ಜನರ ಬಳಿ ಹೋಗುವಂಥದ್ದಕ್ಕೆ ಪ್ರೇರಣೆ ಕೊಡಬೇಕಾಗಿರುವಂಥದ್ದು ನನ್ನ ಮೇಲೆ ಇರುವಂಥ ಜವಾಬ್ದಾರಿ. ಈ ಸಂದರ್ಭದಲ್ಲಿ ಕೇಂದ್ರದ ದುರಾಡಳಿತ, ಅವರ ಕಾರ್ಯವೈಖರಿಗಳನ್ನ, ಅಲ್ಲಿರುವಂತಹ ನ್ಯೂನತೆಗಳನ್ನೇ ನಮ್ಮ ಬಂಡವಾಳಾಗಿ ನಾವು ಜನರ ಬಳಿ ಹೋಗಬೇಕಾಗಿರುವಂಥದ್ದು. ಅದರ ಜೊತೆಗೆ mysuru ಪ್ರಾಂತ್ಯದಲ್ಲಿ ಕಳೆದ 10 ವರ್ಷದ ವಿರೋಧಿ ಅಲೆ, ಅಭ್ಯರ್ಥಿ ಬದಲಾವಣೆ, ನಮ್ಮಿಂದ ನಾವು ಹೊಸ ಅಭ್ಯರ್ಥಿಯನ್ನು ಕೊಟ್ಟಿರುವಂಥದ್ದು, ಅದರ ಜೊತೆಗೆ ಜಾತಿ ಲೆಕ್ಕಾಚಾರ, ಈ ಎಲ್ಲರ ಮಿಗಿಲಾಗಿ ನಮ್ಮ ಸರ್ಕಾರ ರಾಜ್ಯದಲ್ಲಿ ಕಳೆದ 10 ತಿಂಗಳ ಹಿಂದೆ ಅಧಿಕಾರಕ್ಕೆ ಬಂದು ನಾವು ಕೊಟ್ಟಂತಹ ಆಶ್ವಾಸನೆಗಳನ್ನ ಪರಿಪೂರ್ಣವಾಗಿ ನಮ್ಮ 5 ಗ್ಯಾರಂಟಿಗಳ ಮೂಲಕ ಪ್ರತಿ ಮನೆಗೂ ನಾವು ಮುಟ್ಟುವಂಥ ಕೆಲಸ ಈಗಾಗಲೇ ಮಾಡಿದ್ದೇವೆ. ಮತದಾರರು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ನಮ್ಮ ಜವಾಬ್ದಾರಿ ಇರುವಂಥದ್ದು ಆ ಮತದಾರರ ಬಳಿ ಹೋಗಿ ಮತಯಾಚನೆ ಮಾಡುವಂತಹ ಆ ಪ್ರಯತ್ನ ಏನಿದೆ ಅದರಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯ ವಹಿಸುವಂಥದ್ದಲ್ಲ. ಸೊ ಇಂಥ ಸನ್ನಿವೇಶದಲ್ಲಿ ಜಾತಿ ಜಾತಿ ಮೇಲೆ ಸಮರ ಮಾಡುವಂತಹ ಮತ್ತು ಧರ್ಮ ರಾಜಕೀಯದಲ್ಲಿ ಹೆಚ್ಚಾಗಿ ಪರಿಣಾಮ ಬೀಳ್ತಾ ಇರೋ ಸಂದರ್ಭದಲ್ಲಿ ಸಂವಿಧಾನವನ್ನು ಎತ್ತಿಹಿಡಿಯುವ ಮೂಲಕ ನಾವು ಸ್ವಚ್ಛ ರಾಜಕಾರಣಕ್ಕೆ ಮತ್ತೊಮ್ಮೆ ಚಾಲನೆ ಕೊಡಬೇಕಾಗಿರುವಂಥದ್ದು ನಮ್ಮ ಮೇಲೆ ಇರುವಂಥ ಜವಾಬ್ದಾರಿ. ಯುವ ಪೀಳಿಗೆ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಅವರಿಗೆ ನಾವು ಕೊಡುವಂತಹ ಕಾರ್ಯಕ್ರಮಗಳು ನಾವು ಎಷ್ಟೇ ಕೊಟ್ಟರೂ ಕೂಡ ಅದನ್ನು ಸರಿಯಾದ ಅರ್ಥವನ್ನು ನಾವು ಕೊಟ್ಟು ಜನರಿಗೆ ನಮ್ಮ ಪಕ್ಷದ ಕಡೆ ನಾವು ಪ್ರೇರಿಸುವಂತಹ ಪ್ರಯತ್ನ ಮಾಡಿದ್ರೂ ಕೂಡ ನಮ್ಮ ಅಭ್ಯರ್ಥಿಯ ಗುಣಗಳು ಕೂಡ ನಾವು ಮುಂದಿಟ್ಕೊಂಡು ಹೋಗಬೇಕಾಗುತ್ತೆ. mysuru ಪ್ರಾಂತ್ಯದಲ್ಲಿ ಈ ಭಾಗದಿಂದಲೇ ನಮ್ಮ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಮುಂದೆ ಅಭಿವೃದ್ಧಿ ಯಾವ ರೀತಿಯಲ್ಲಿ ಮಾಡ್ತೀವಿ, ಜನರ ವಿವಿಧ ವರ್ಗಗಳ ಸಮಸ್ಯೆಗಳಿಗೇನಿದೆ, ಯಾಕಂದರೆ mysuru ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಫಿ ಬೆಳೆಗಾರರಾಗಿರ್ಬೋದು, ಕೊಡಗಿನಲ್ಲಿ ಆಗ್ತಾ ಇರುವಂತಹ ಅತಿವೃಷ್ಟಿ ಆಗಿರ್ಬೋದು, ಪ್ರವಾಹಗಳಾಗಿರ್ಬೋದು, ಅಲ್ಲಿಂದ ಬಂದಂತಹ ಸಂದರ್ಭದಲ್ಲಿ ತಂಬಾಕು ಬೆಳೆಗಾರರ ಸಮಸ್ಯೆ ನಮ್ಮಲ್ಲಿರ್ಬೋದು. ಒಟ್ಟಾರೆ ಪ್ರತಿ ಒಂದು ಸಮಸ್ಯೆಗೂ ಬಗೆಹರಿಸುವಂತಹ ಸ್ಪಷ್ಟವಾದಂತಹ ಮಾರ್ಗಸೂಚಿನ ನಾವು ಮುಂದಿಟ್ಕೊಂಡು ಚುನಾವಣೆಗೆ ಹೋಗಬೇಕಾಗಿರುವಂಥದ್ದು. ಬಹುಶಃ ನನ್ನ ನಿರೀಕ್ಷೆ ಇರುವಂಥದ್ದು, ನನಗೆ ಕೊಟ್ಟಿರುವಂತಹ ಜವಾಬ್ದಾರಿ 4 ಲೋಕಸಭಾ ಕ್ಷೇತ್ರಗಳು ಬರುತ್ತೆ. 4ರಲ್ಲಿ 4ಕ್ಕೂ ನಾವು ಗೆಲ್ಲುವಂತಹ ವಿಶ್ವಾಸ ನನಗಿದೆ. ಎಲ್ಲ ವಿಚಾರಗಳು ನಮ್ಮ ಮುಂದೆ ಏನಿದೆ, ಕೇಂದ್ರ ಸರ್ಕಾರ ಇವತ್ತು BJP ಅನ್ನೋದು ಬಿಟ್ಟು ಪ್ರಧಾನಿಯವರನ್ನೇ ಹೆಚ್ಚಾಗಿ ಪ್ರತಿಬಿಂಬಿಸ್ತಾ ಇದೆ. ಇಲ್ಲಿ ರಾಜ್ಯದಲ್ಲಿ ನಮ್ಮ ನಿರೀಕ್ಷೆ ತಕ್ಕಂತೆ ಆಗಬೇಕಾಗಿರುವಂಥ ಕೆಲಸಗಳಾಗಿರ್ಬೋದು, ಪ್ರತಿ ವರ್ಗತಂತ್ರವಾಗಿ ಅನ್ಯಾಯ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ರೈತರು ಸುಮಾರು ಒಂದು ವರ್ಷಕ್ಕೂ ಮಿಗಿಲಾಗಿ ಡೆಲ್ಲಿಯಲ್ಲಿ ಅವರ ಹೋರಾಟದ ಫಲವಾಗಿ ತೀರ್ಮಾನ ಅವರ ಪರ ಆದರೂ ಕೂಡ ಎಷ್ಟು ಪ್ರಾಣಗಳನ್ನ ಕಳ್ಕೊಂಡ್ರು. ಮತ್ತೊಮ್ಮೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೋರಿ ರೈತರು ಡೆಲ್ಲಿನಲ್ಲಿ ಬೀಳ್ಬಿಟ್ಟಿರುವಂಥದ್ದು, ಅವರ ಮೇಲೆ ಆಗ್ತಾ ಇರುವಂತಹ ಏನು ದೌರ್ಜನ್ಯಗಳಿದೆ, ಇದು ಇವತ್ತು ಬಹಿರಂಗವಾಗಿ ಮಾಧ್ಯಮದ ಮೂಲಕವೇ ನಾವು ನೋಡ್ತಾ ಇದ್ದೀವಿ. ಸೊ ಹೀಗಾಗಿ ನಮಗೇನಾಗುತ್ತೆ, ಈ ಕೆಲವೊಂದು ತಾಂತ್ರಿಕವಾದಂಥ ಅಂಶಗಳು ರಾಜಕೀಯ ಪಕ್ಷಗಳು ಶಿಸ್ತನ್ನು ಪಾಲನೆ ಮಾಡ್ಕೋಬೇಕಾಗಿರುವಂಥದ್ರಲ್ಲಿ BJP ಏನು ಇವತ್ತು ಹೇಳೋದೊಂದು ಮಾಡೋದೊಂದು, ಈ ದ್ವಂದ್ವ ನೀತಿನಲ್ಲಿ ಚುನಾವಣಾ ಬಾಂಡ್ಗಳಾಗಿರ್ಬೋದು, ಏನೇನು ಯಾವ ಯಾವ ಸಂದರ್ಭದಲ್ಲಿ ED ಮತ್ತು ITನ CBIನ ಅದರ ದುರ್ಬಳಕೆ ಮಾಡಿಕೊಂಡು ಜನರಿಗೆ ಅದರ ಭಯ ಮೂಡಿಸಿ ಹಿಂದೆಯಿಂದನೂ ಅದು ಚುನಾವಣಾ ಬಾಂಡ್ಗಳನ್ನ ಪರಿವರ್ತಿಸುವಂಥದ್ದು ನೇರವಾಗಿ ಭ್ರಷ್ಟಾಚಾರ ಎಸೆಯುವ ಮೂಲಕ BJP ಒಂದು ಹೊಸ ಸಂಸ್ಕೃತಿನ ಹುಟ್ಟಾಕ್ತಾ ಇದೆ. ಸೊ ಆ ಕಾರಣಕ್ಕಾಗಿ ನಮಗೇನಾಗುತ್ತೆ ಅಂದರೆ, ಇವತ್ತಿರುವಂಥ ಸನ್ನಿವೇಶದಲ್ಲಿ 10 ವರ್ಷಗಳಲ್ಲಿ ನಮ್ಮ ನಿರೀಕ್ಷೆಗೆ ಏನಾಗಬೇಕಾಗಿತ್ತು, ಕರ್ನಾಟಕ ಕನ್ನಡ ನಾಡು ಇದಕ್ಕೆ ಸಿಗಬೇಕಾಗಿರುವಂಥ ಮಾನ್ಯತೆ, ನಾವು ನಮ್ಮ ರಾಜ್ಯದಿಂದ ಕೊಡ್ತಾ ಇರುವಂತಹ ಏನು ತೆರಿಗೆ ಇದೆ ಅದರ ಪಾಲು ಮರಳಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥದ್ರಲ್ಲಿ ನಮ್ಗೆ ಆಗ್ತಾ ಇರುವಂಥ ಅನ್ಯಾಯ, ಈ ಎಲ್ಲವೂ ನಾವು ಎಲ್ಲ ಹಂತದಲ್ಲೂ ಹೇಳಿದ್ದೇವೆ. ಅದು ಸಾಮಾನ್ಯ ಜನರಿಗೆ, ಸಾಮಾನ್ಯ ಮತದಾರರಿಗೆ ಇದರಿಂದ ಏನೂ ವ್ಯತ್ಯಾಸ ಆಗದೇ ಇದ್ದರೂ ಕೂಡ ರಾಜ್ಯದ ಅರ್ಥ ವ್ಯವಸ್ಥೆ ಮೇಲೆ ಇದರ ಪರಿಣಾಮಗಳು ಹೆಚ್ಚಾಗುತ್ತೆ. ಸೊ ಈ ಕಾರಣದಿಂದ ತಜ್ಞರು, ವಿದ್ಯಾವಂತರು, ಪ್ರಜ್ಞಾವಂತರು ಈ ವಿಚಾರದಲ್ಲಿ ಅವರು ಯಾವ ರೀತಿಯಲ್ಲಿ ಅವರ ಗಮನ ಸೆಳೀಬೇಕು ಅದು ಸೆಳೀತೀವಿ. ಸಾಮಾನ್ಯ ಜನರ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವುದೇ ಜಾತಿ ಅಥವಾ ಧರ್ಮದ ಆಧಾರದ ಮೇಲೆ ಯಾವುದೇ ಕಾರ್ಯಕ್ರಮಗಳನ್ನು ರೂಪಿಸಿಲ್ಲ. ನಮ್ಮಲ್ಲಿ ಇರುವಂತಹ ಬಡತನ, ನಮ್ಮಲ್ಲಿರುವಂತಹ ವಿದ್ಯೆ ಕಲ್ಪಿಸುವಂತಹ ಪರಿಕಲ್ಪನೆ, ನಮ್ಮಲ್ಲಿರುವಂತಹ ಏನು ಸಮಸ್ಯೆಯಲ್ಲಿ ಸಿಲುಕಿರುವಂತಹ ಜನರಿಗೆ ಒಂದು ಸ್ವಾಭಿಮಾನದ ಬದುಕು ಕೊಡುವಂತಹ ಕಾರ್ಯಕ್ರಮಗಳು ನಾವು ಏನು ರೂಪಿಸಿದ್ದೀವಿ, ಇದರ ಪ್ರಯತ್ನದಿಂದ ಕಳೆದ 10 ತಿಂಗಳಲ್ಲಿ ಜನರ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗ್ತಾ ಇದೆ. ಅವರಲ್ಲಿ ವಹಿವಾಟ ಮತ್ತು ಕೊಳ್ಳುವಂತಹ ಶಕ್ತಿ ಹೆಚ್ಚಾಗ್ತಾ ಇದೆ. ಸ್ವಾಭಿಮಾನದ ಬದುಕಕ್ಕೆ ಅವರು ರೂಪಿಸ್ಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನಷ್ಟು ಕಾರ್ಯಕ್ರಮಗಳು ನಾವು ಏನು ಕೊಡಬಹುದು ಅನ್ನೋದನ್ನು ನಾವು ಪಕ್ಷದ ವತಿಯಿಂದ ಮತ್ತು ಸರ್ಕಾರದ ಹಂತದಲ್ಲಿ ಮಾಡಿ ಅದರ ಅನುಷ್ಠಾನ ಕೊಡುವ ಮೂಲಕ ರಾಜ್ಯದಲ್ಲಿ ಎಲ್ಲರಿಗೂ ಸಮಾನತೆಯ ಒಂದು ಭಾವನೆಯಿಂದ ಹಸಿರು ಮುಕ್ತವಾದಂತಹ ಕರ್ನಾಟಕ, ಎಲ್ಲರಿಗೂ ಆರೋಗ್ಯದ ಒಂದು ವ್ಯವಸ್ಥೆ, ಸೇವೆ ಸಿಕ್ಕುವಂತಹ ರಾಜ್ಯವನ್ನಾಗಿ ನಾವು ಮಾಡಬೇಕಾಗಿರುವಂಥದ್ದು, ಕೆಲಸ ಮಾಡುವಂತಹ ಕೈಗಳಿಗೆ ನಾವು ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕಾಗಿರುವಂಥದ್ದು. ಇದರಿಂದಾಗಿ ರಾಜ್ಯದ ಅರ್ಥವ್ಯವಸ್ಥೆ ಮತ್ತು ಸಾಮಾನ್ಯವಾಗಿ ಈ ರಾಜ್ಯ ಎಲ್ಲ ಇತರ ರಾಜ್ಯಗಳಿಂದ ಮುಂಚೂಣಿಯಲ್ಲಿ ಇರಬೇಕಾಗಿರುವಂಥ ಒಂದು ಬಯಕೆ ನಮ್ಗೆ ಎಲ್ಲರಿಗಾಗಿರೋದ್ರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಇದನ್ನು ಖಂಡಿತವಾಗಿ ಅದನ್ನು ಜಾರಿ ಕೊಡುವಂಥ ಕೆಲಸಕ್ಕೆ ನಾವೆಲ್ಲ ಮುಂದಾಗ್ತೀವಿ. ನಿರಂತರವಾಗಿ ಒಂದು ವರ್ಗದ ಮೇಲೆ ಗುರಿಯಾಗಿ ಇಟ್ಕೊಂಡು ಇತರ ವರ್ಗದವರಿಗೆ, ಅಲ್ಪಸಂಖ್ಯಾತರ, ಅದರಲ್ಲೂ ಮುಸ್ಲಿಂ ಸಮುದಾಯ ಈ ನಮ್ಮ ರಾಷ್ಟ್ರದ ವ್ಯವಸ್ಥೆಯಲ್ಲೇ ಇವರು ಬೇರೆ ಒಂದು ವರ್ಗಕ್ಕೆ ಸೇರಿಸಿ ಇವತ್ತು ಗುರಿಯಾಗಿಟ್ಕೊಂಡು ಏನೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಆ ಸಹಿಸಿಕೊಳ್ಳುವಂತಹ ಶಕ್ತಿ ಭಗವಂತ ಈ ವರ್ಗಕ್ಕೆ ಕೊಟ್ಟಿದೆ. ಆದರೆ ಒಂದು ಸತಿ ಎರಡು ಸತಿ ಇದರ ಪ್ರಯೋಗ ಮಾಡಿ ಅವರು ಗೆದ್ದಿರ್ಬೋದು. ಈ ಬಾರಿ ಅವರಿಗೆ ಈ ಟ್ರಂಪ್ ಕಾರ್ಡಿಂದ ಅವ್ರಿಗೆ ಯಾವುದೇ ಲಾಭ ಸಿಕ್ಕುವಂಥದ್ದಲ್ಲ. ಹಾಗಾಗಿ ಧಾರ್ಮಿಕವಾದಂತಹ ಏನು ಭಾವನೆಗಳನ್ನ ಮೂಡಿಸಿ ಜನರಿಗೆ ಮನಸ್ಸು ಮೇಲೆ ಬೇರೆ ರೀತಿಯ ಪ್ರಯತ್ನ ಇದು ಪ್ರಭಾವ ಬೀರುವಂತಹ ಪ್ರಯತ್ನಗಳು ಏನಿದೆ, ಅದು ಎರಡು ಚುನಾವಣೆಗಳಲ್ಲಿ ನಾವು ಏನು ನೋಡಿದ್ದೀವಿ, ಅದು ಈ ಚುನಾವಣೆಯಲ್ಲಿ ಅದರ ಪರಿಣಾಮ ಬೀಳಲ್ಲ. ನೋಡಿ, ನಾನು ಯಾವುದೇ ಹುದ್ದೆಯನ್ನು ಬಯಸಿ ನಾನು ಯಾರಿಗೂ ಅರ್ಜಿ ಹಾಕ್ಕೊಂಡಿಲ್ಲ. ನನ್ನನ್ನು ಗುರುತಿಸಿ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದ್ದೆ, ಆ ಜವಾಬ್ದಾರಿಯನ್ನು ನಿರ್ವಹಿಸುವಂಥದ್ರಲ್ಲಿ ಯಾವುದೇ ಕಾರಣಕ್ಕೂ ಯಾರ ಒತ್ತಡಕ್ಕೂ ಬಲಿಯಾಗದೆ ಸ್ವತಂತ್ರವಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಜನರ ಒಂದು ಮನಸ್ಸು ಗೆದ್ದು ಪಕ್ಷದ ಸಂಘಟನೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ. ಇದು ಹೊಸದಾಗಿ ಸೃಷ್ಟಿ ಮಾಡಿರುವಂಥ ಹುದ್ದೆ ಅಲ್ಲ. ಈ ಹಿಂದೆ ಸಲೀಂ ಅಹಮದ್ರವರು ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ಕಾರಣಕ್ಕಾಗಿ ಅವರು ಇವತ್ತು ಮೇಲ್ಮನೆಯ ಮುಖ್ಯ ಸದಸ್ಯರಾಗಿರೋದ್ರಿಂದ ಆ ಹುದ್ದೆಯನ್ನು ನನಗೆ ಕೊಟ್ಟಿದ್ದಾರೆ. ಇತರೆ ಕಾರ್ಯಾಧ್ಯಕ್ಷರು ರಾಮಲಿಂಗಾರೆಡ್ಡಿ, ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ ಅವರು ಮಂತ್ರಿ ಆಗಿರೋ ಕಾರಣದಿಂದ ಆ ಹುದ್ದೆಯನ್ನು ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಧ್ರುವನಾರಾಯಣ್ ಅವರು ಏನು ನಮ್ಮನ್ನು ಅಗಲಿದ್ದಾರೆ, ಆ ಜಾಗವನ್ನು ಚಂದ್ರಪ್ಪ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೊಸದಾಗಿ ನಿಜ ಜಾತಿವಾರು ಇದನ್ನು ಪರಿಗಣಿಸಿದ್ದಾರೆ. ಆದರೆ ಒಟ್ಟಾಗಿ ಇದು ಕಾಂಗ್ರೆಸ್ ಪಕ್ಷದ ತೀರ್ಮಾನ. ಕಾಂಗ್ರೆಸ್ ಒಂದು ಕುಟುಂಬ, ನಮ್ಮಲ್ಲಿ ಬೇರೆ ಬೇರೆ ಜಾತಿ ಅಲ್ಲ, ಬೇರೆ ಒಂದು ಪಂಗಡ ಅಲ್ಲ. ನಮ್ಮ ಸಿದ್ಧಾಂತ ಏನಿದೆ, ಸೈದ್ಧಾಂತಿಕವಾದಂತಹ ರಾಜಕಾರಣಕ್ಕೆ ನಾವು ಸಂವಿಧಾನವೇ ನಮ್ಮ ಆಶ್ರಯ ಅಂತ ಇಟ್ಕೊಂಡು ನಾವು ನಮ್ಮ ಕೆಲಸ ಮಾಡಬೇಕಾಗಿರುವಂಥದ್ದು. ಹೊಸದಾಗಿ ಏನೋ ಓಲೈಕೆ ಮಾಡುವಂಥದ್ದಕ್ಕೆ ಯಾರಿಗೂ ಈ ಸ್ಥಾನಮಾನ ಕೊಟ್ಟಿಲ್ಲ. ಸಂಘಟನೆ ಮಾಡುವಂಥದ್ದು, ಪಕ್ಷದಲ್ಲಿ ಇರುವಂತಹ ನ್ಯೂನತೆಗಳನ್ನ ನಾವು ಸರಿಪಡಿಸ್ಕೊಳ್ಳುವಂಥದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ನಮ್ಮ ಪಕ್ಷಕ್ಕೆ ಆಕರ್ಷಣೀಯವಾಗಿ ಬರಬೇಕಾಗಿರುವಂಥದ್ದು, ಅವರ ಅಹವಾಲುಗಳನ್ನ ಪಕ್ಷದಿಂದ ಸರ್ಕಾರಕ್ಕೆ ಯಾವ ರೀತಿಯ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅನ್ನೋದನ್ನು ಒಂದು ಸೇತುವೆಯಾಗಿ ಜನ ಮತ್ತು ಸರ್ಕಾರ ಈ ಎರಡು ಮಧ್ಯೆ ಪಕ್ಷ ಒಂದು ಸೇತುವೆಯಾಗಿ ಕೆಲಸ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಮುಂದಾಗ್ತೀವಿ. ಖಂಡಿತ ನೋಡಿ, ಯಾವುದೇ ಚುನಾವಣೆ ಯಾವಾಗ ಮತದಾನದ ಮೂಲಕ ನಾವು ನಮ್ಮ ಫಲಿತಾಂಶವನ್ನು ಪಡ್ಕೋಬೇಕಾಗುತ್ತೆ. ಫಲಿತಾಂಶ ಬರೋವರೆಗೂ ನಮ್ಮ ಹೋರಾಟಗಳು. ಇಲ್ಲಿ ಮುಖ್ಯಮಂತ್ರಿಗಳು, ಮಂತ್ರಿಗಳು ಅದಕ್ಕಿಂತ ನಮಗೆ ನಮ್ಮ ಪ್ರಾಂತ್ಯದಲ್ಲಿ ನಾವು ಹಿಂದೆ ಮಾಡಿದಂತಹ ಕೆಲವು ಲೋಪಗಳಿಂದ ಫಲಿತಾಂಶ ನಮ್ಮ ವಿರುದ್ಧ ಬಂದಿತ್ತು. ಆ ಫಲಿತಾಂಶ ನಮ್ದು ಮಾಡ್ಕೊಳ್ಳುವಂಥದ್ದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ನಾವು ಮಾಡ್ತೀವಿ.
ಲೋಪ ಅಂದರೆ ಯಾವ ರೀತಿ ಅದು?
ಎಲ್ಲೋ ನಿರ್ಲಕ್ಷ್ಯ, ಓವರ್ ಕಾನ್ಫಿಡೆನ್ಸು, ನಾವು ಗೆದ್ದೇ ಗೆಲ್ತೀವಿ ಅನ್ನೋದು. ಯಾಕಂತ ಹೇಳಿದ್ರೆ ವಿಶ್ವನಾಥ್ ಅವರು 2004ರಲ್ಲಿ, 2009ರಲ್ಲಿ ಅವರು ಸಂಸದರಾಗಿದ್ದರು. 2014ರಲ್ಲಿ ನಾನು ಒಂದು ಸತಿ ಸಂಸದಾಗಿದೆ, ಗೆದ್ದೇ ಗೆಲ್ತೀನಿ, ಹೊಸ ಮುಖ ಬಂದಿದೆ ಅಂತ ಅವರು ನಿರ್ಲಕ್ಷ್ಯ ಮಾಡಿರ್ಬೋದು. ಅದೇ ರೀತಿಯಲ್ಲಿ ಮೈಮರೆತು ಕುಂತಹ ಕಾರ್ಯಕರ್ತರಿದ್ದ ಫಲಿತಾಂಶ ನಮ್ಮ ವಿರುದ್ಧವಾಯಿತು.
19ರಲ್ಲಿ ನಡೆದಂತಹ ಚುನಾವಣೆಯಲ್ಲೂ ಕೂಡ ನಾವು ವಿಜಯಶಂಕರ್ ಅವರನ್ನ ಕರ್ಕೊಂಡ್ಬಂದು ಸ್ಪರ್ಧೆಗೆ ನಿಲ್ಲಿಸಿದ್ದು. ಸೊ ಈ ಎಲ್ಲ ಕಾರಣಗಳಿಂದ ಈಗ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಾವು ನಮ್ಮ ಅಭ್ಯರ್ಥಿಯಾಗಿ ಮಾಡಿದ್ದೇವೆ. ಸಮಾಜದ ಅನೇಕ ವಿಚಾರಗಳ ಮೇಲೆ ಅವರು ಅಧ್ಯಯನ ಮಾಡಿ ಮಾಧ್ಯಮದ ಮೂಲಕ ಟೀಕೆ ಮಾಡುವಂಥ ಕಡೆಗೆ ಟೀಕೆ ಮಾಡಿದ್ದಾರೆ, ಪ್ರಶಂಸೆ ಮಾಡುವಂಥ ಕಡೆಗೆ ಪ್ರಶಂಸೆ ಮಾಡಿದ್ದಾರೆ. ತಿಳುವಳಿಕೆ ಇರುವಂತಹ ವ್ಯಕ್ತಿ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥ ಶಕ್ತಿ ಇರುವಂಥ ವ್ಯಕ್ತಿಗೆ ನಾವು ನಮ್ಮ ಅಭ್ಯರ್ಥಿ ಮಾಡಿಕೊಂಡಿರೋದ್ರಿಂದ ಸಾಮಾನ್ಯ ಜನರಿಗೆ ಚುನಾವಣೆ ಮೂಲಕ ನಾವು ಆರಿಸಿ ಕಳಿಸುವಂಥದ್ದಕ್ಕೆ ಕಷ್ಟ ಸಾಧ್ಯ ಅಂತ ಮಾತಾಡುವಂಥ ಸಂದರ್ಭದಲ್ಲಿ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಅಭ್ಯರ್ಥಿ ಮಾಡಿರೋದ್ರಿಂದ ನಾವು ಖಂಡಿತವಾಗಿ ನಮ್ಮ ಎಲ್ಲ ಪ್ರಯತ್ನಗಳು ಫಲಿತಾಂಶ ನಮ್ಮದು ಮಾಡಿಕೊಳ್ಳುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗ ಸಂವಿಧಾನ ಜಾರಿ ಕೊಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಈ ಹಿಂದೆ ರಾಜರು ಅರಮನೆಯಲ್ಲಿ ಹುಟ್ಟುತ್ತಾ ಇದ್ರು, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿ ಆದ ಮೇಲೆ ಮಹಾರಾಜರು ರಾಜರು ಮತಗಟ್ಟೆಯಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ನಮ್ಮ ಮುಂದೆ ಇರುವಂಥದ್ದು ರಾಜರನ್ನ ನಾವು ಮತಗಟ್ಟೆ ಮೂಲಕ ಗೆಲ್ಲಿಸಬೇಕಾಗಿರುವಂಥದ್ದು. ನಮ್ಮ ಭಾವನೆ ಏನು ರಾಜಮನೆತನ ಜೊತೆಗೆ ನಮ್ಮ ಆ ಭಾವನೆಗಳು ಗೌರವಪೂರ್ವಕವಾಗಿ ನಾವು ಅದನ್ನು ಕಾಣಿದ್ರು ಕೂಡ ಯಡಿಯೂರವರು ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರುವಂಥದ್ದು ನಮ್ಮ ಪ್ರತಿಸ್ಪರ್ಧಿ. ಪ್ರತಿಸ್ಪರ್ಧಿಯನ್ನು ಯಾವ ರೀತಿ ನಾವು ನೋಡಬೇಕು ಅದೇ ರೀತಿಯಲ್ಲಿ ನೋಡ್ತೀವಿ. ಗೌರವ ಕಡಿಮೆ ಆಯಿತು ಅನ್ನೋದಲ್ಲ, ಅವರ ಆ ಕುಟುಂಬದ ಗೌರವಕ್ಕೆ ನಾವು ಯಾವತ್ತೂ ಎತ್ತಿಡಿತೀವಿ. ಆದರೆ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ನಿಜವಾದ ರಾಜ ಮತಗಟ್ಟೆಯಲ್ಲಿ ಹುಟ್ಟಬೇಕಾಗಿರುವಂಥದ್ದು ನಾವು ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತೀವಿ.